ಸಿಂದಗಿ ನಗರದಲ್ಲಿ ಪ್ರಮುಖವಾಗಿ ಮೂರು ಆಸ್ತಿಗಳಿದಾವೆ, ವಕ್ಫ್ ಆಸ್ತಿಗಳು. ಒಂದು ರಿಜಿಸ್ಟರ್ ಸರ್ವೆ ನಂಬರ್ 1027, ಒಂದು ರೀ ಸರ್ವೆ ನಂಬರ್ 1029, ಒಂದು ರೀ ಸರ್ವೆ ನಂಬರ್ 834. ಇನ್ನಿತರ ಸಣ್ಣ ಪುಟ್ಟ ಅದಾವು. ಇವು ಈ ಮೂರು ಆಸ್ತಿಗಳು ಅಂಜುಮನ್ ಒಡೆತನದ ಆಸ್ತಿಗಳು. ಈ ಮೂರು ಆಸ್ತಿಗಳ ಬಗ್ಗೆ ಅಥವಾ ಇವತ್ತು ಇದೇನು ಪ್ರಚಲಿತ ವಿದ್ಯಮಾನ ನಡೆದದ 1029 ಬಗ್ಗೆ, ಇದು ವಕ್ಫ್ ಆಸ್ತಿ ವಕ್ಫ್ ಆಸ್ತಿ ಅಂತ ಹೇಳ್ತಾ ಇದ್ದಾರೆ. ಅಂಜುಮನ್ದ ಆಸ್ತಿ ಅಲ್ಲ ಅಂತ ಕೆಲವರು ಹೇಳ್ತಾರೆ. ಇದು ಅಂಜುಮನ್ದ ಆಸ್ತಿ, ಖರೀದಿ ತೊಗೊಂಡಿದ್ದ ಆಸ್ತಿ. 1939ರೊಳಗೆ ಇದು ಖರೀದಿ ತೊಗೊಂಡ್ರು ಆಗಿನ ಅಂಜುಮನ್ ಚೇರ್ಮನ್ರು ಮುಲ್ಲಾ ಸಾಹೇಬರು.
39.
1939ರ ಖರೀದಿ ತೊಗೊಂಡ್ರು. ಈಗ ವಕ್ಫ್ ಆಸ್ತಿ ಅಂತ ಯಾಕಂತೀವಿ ನಾವು, ಉಳಿದವ್ರು ಯಾಕಂತೀವಿ ಅಂದ್ರೆ, ಇದರ ಮೇಲ್ವಿಚಾರಣೆ Waqf board ಮಾಡ್ತಿರ್ತದೆ. ಒಂದು ವಕ್ಫ್ ಆ್ಯಕ್ಟ್ ಮಾಡಿದ್ರು 1957ರ 54ರ. ಆದಮೇಲೆ ಎಲ್ಲ ವಕ್ಫ್ ಆಸ್ತಿಗಳನ್ನು ಸಂರಕ್ಷಣೆ ಮಾಡೋದು, ಅದರದ್ದು ದುರುಪಯೋಗ ಆಗಬಾರ್ದು ಅನ್ನೋದಕ್ಕೆ ಏನು ಮಾಡಿದ್ರು, ಒಂದು ಸರ್ವೆ ಮಾಡಿ ಎಲ್ಲ ರಾಜ್ಯಗಳಲ್ಲಿ ಒಂದೊಂದು ಬೋರ್ಡ್ ಮಾಡಿದ್ರು. ಬೋರ್ಡ್ ತಾಬೇಕ್ ಕೊಟ್ಟರು. ತಾಬೇಕಂದ್ರೆ ಮಾಲೀಕತ್ವ ಕೊಡಲಿಲ್ಲ, ಸೂಪರ್ವೈಸನ್ ಮಾಡೋದು. ನಾ ಹೇಳೋದು ನಿಮ್ಗೆ ಅರ್ಥ ಆಯ್ತಲ್ಲ? ಸೂಪರ್ವೈಸನ್ ಮಾಡೋದು, ಮೇಲ್ವಿಚಾರಣೆ ಮಾಡೋದು. ಮೇಲ್ವಿಚಾರಣೆ ಹೆಂಗೆ ಮಾಡೋದು ಅಂದ್ರೆ, ಈಗ ಅಂಜುಮನ್ ಆಸ್ತಿ ಇದೆ, ಇನ್ನೊಂದು ಹೊರಗೆ ಬೇರೆ ಆಸ್ತಿ ಇರ್ತದೆ, ಬೇರೆ ಬೇರೆ ಮುತುವಲ್ಲಿ ಇರ್ತಾರೆ. ಅವರು ಅವುಗಳನ್ನು ಪರಭಾರೆ ಮಾಡೋದಾಗಲಿ ಅಥವಾ ಎನ್ಕ್ರೋಚ್ ಯಾರ್ದಾರೆ ಮಾಡೋದಾಗಲಿ, ಏನಾರ ಅದ್ರ ಬಗ್ಗೆ ಇದ್ದಿದ್ದನ್ನು ಇರ್ಲಾರ್ದಂಗೆ ಮಾಡೋದು, ಇದ್ದಿದ್ದನ್ನು ಅತಿಕ್ರಮಣ ಮಾಡೋದು. ಅದಕ್ಕೆ ಇದ್ದಿದ್ದನ್ನೇ ಅಭಿವೃದ್ಧಿ ಮಾಡಬೇಕು, ಇದ್ದಿದ್ದು ಇದ್ದಂಗೆ ಇಟ್ಕೊಂಡು ಹೋಗ್ಬೇಕು ಅಂಥೇಳಿ ಒಂದು ಸರ್ವೆ ಮಾಡೋದು. ಆ ಸರ್ವೆ ಟೈಮ್ದಾಗ ಈ ಮೂರೂ ಆಸ್ತಿಗಳನ್ನು ವಕ್ಫ್ ಆಸ್ತಿ ಅಂತ ಡಿಕ್ಲೇರ್ ಮಾಡೋದು. ಅದನ್ನು ಮಿಸ್ಗೈಡ್ ಮಾಡಿ Waqf board ದವರು ಮತ್ತೆ ಶಾಮೀಲಾದ್ರು ಇದ್ರಾಗ. ಆಗಿ ಎ ಸಿಯವರು ಹಿಡ್ಕೊಂಡು ಯಾರ್ಯಾರು ಕೂಡಿ ಅದು ಖಾಲಿ ಮಾಡೇಬೇಕಂತೇಳಿ ಎಲ್ಲರಿಗೂ ಕೂಡಿ ಖಾಲಿ ಮಾಡೋದು. ನಾ ಕೆಲವ್ರಿಗೆ ರಿಕ್ವೆಸ್ಟ್ ಮಾಡಿದೆ ಆಫೀಸರ್ಗಳಿಗೆ, ನೋಡಿರಿ ಅವ್ರಿಗೊಂದು ನನ್ನ ಕಡೆ ಆದೇಶಗಳಿದಾವೆ, ಎಲ್ಲ ಅದಾವೆ, ಇವ್ರು ಏನು ಕೇಳ್ತಾಯಿದ್ರೆ ಇದನ್ನು ನಮ್ಮ ಆದೇಶದ ಆಧಾರದ ಮೇಲೆ ಕೇಳ್ತಾ ಇದ್ದಾರೆ. ಆದ್ರೆ ಒಂದು ವರ್ಷ 6 ತಿಂಗಳು ಟೈಮ್ ಕೊಡ್ರಿ, ಅವರು ಬೇರೆ ಕಡೆ ಸೆಟಪ್ ಆಗಲಿ, ಅಲ್ಲಿವರೆಗೆ ಅವ್ರಿಗೆ ಅನ್ಯಾಯ ಆಗ್ತದೆ, ಈ ಸದ್ಯ ನೀವು ಒಂದೇ ಸಲ ಅತಂತ್ರ ಮಾಡಬೇಡ್ರಿ ಅಂತ ಹೇಳಿ. ಆದರೂ ಅವರು ಎ ಸಿ ಅವರಾಗಲಿ ಇನ್ನಿತರ ಅಧಿಕಾರಿಗಳು ನಮ್ಮ ಮನವಿಗೆ ಸ್ಪಂದಿಸಲಿಲ್ಲ.
ದೇಶದ ಸ್ವಂತ ನಿಂತ್ಕರಿ ಲೈನ್ ಕಟ್ ಮಾಡಿಸ್ತಾರೆ.
ಅಲ್ಲ, ಸ್ಪಂದಿಸಲಿಲ್ಲ ಅಂದ್ರೆ ಮುಗೀತು, ಅದ್ರಾಗ ಬಂತೆಲ್ಲ.
ಎಷ್ಟು ಅನ್ಯಾಯ.
ಮುಂದೆ ಒಂದು ದಿವಸ ಇದು ಆಮೇಲೆ ಒಂದು ಇನ್ನೊಂದು ರಿಟ್ ಹಾಕಿದೀವಿ ನಾವು. ಆಮೇಲೆ ಇವರು ಖಾಲಿ ಮಾಡಬಾರ್ದು ಅಂತೇಳಿ ಕೆಲವರು ಬಾಡಿಗೆ ಪತ್ರ ಇದ್ದು, ಹಳೆ ಬಾಡಿಗೆ ಪತ್ರ ಅವ್ರಿಗೆ ತೊಗೊಂಡು ಹೋಗಿ ಒಂದಿಬ್ಬರ ಕಡೆಯಿಂದ ನಾವು ಅಲ್ಲಿ ಒಂದು ರಿಟ್ ಹಾಕಿದ ಬಳಿಕ ಅವ್ರು ಸ್ಟೇ ಕೊಟ್ಟರು. ಯಾರ್ಯಾರು ರಿಟ್ ಹಾಕ್ಯಾರ ಅವ್ರು ಖಾಲಿ ಮಾಡಬಾರ್ದು ಅಂತೇಳಿ. ಆದರೂ ಇವರು ಅದು ಯಾವುದಕ್ಕೂ ಕನ್ಸಿಡರ್ ಮಾಡಲಾರ್ದೆ, ಆದರೂ ಏನೂ ಕನ್ಸಿಡರ್ ಮಾಡಲಾರ್ದೆ ಇವರು ಏನೇನೋ ಕ್ರಮ ತೊಗೊಂಡು ಖಾಲಿ ಮಾಡಿಸ್ಬಿಟ್ರು. ಯಾರು ಕಮಿಟಿಯವರು ಮತ್ತು ಮುನ್ಸಿಪಾಲ್ಟಿಯವರು, AC ಅವರು ಸೇರಿ ಮಾಡೋದು ಮಾಡಿದ್ರು, ಖಾಲಿ ಮಾಡಿದ್ರು. ನಮ್ಮದು ಉದ್ದೇಶ ಇತ್ತು, ಬಟ್ ಅರ್ಜೆಂಟ್ ಇರಲಿಲ್ಲ ನಮಗೆ. ಸ್ವಲ್ಪ ದಿವಸ ನಂತರ ಮಾಡಲಿ, ಅದೊಂದು ಅಭಿವೃದ್ಧಿ ಮಾಡಿಸೋಣ ಅಂತಿತ್ತು ಉದ್ದೇಶ. ಖಾಲಿ ಮಾಡಿದ ಬಳಿಕ ಅಲ್ಲಿ ಲೇಔಟ್ಗಳು ಹಾಕಿ ಜನರ ಕಡೆಯಿಂದ ಡಿಪಾಸಿಟ್ಗಳು ತೊಗೊಂಡು ಶಾಪಿಂಗ್ ಕಾಂಪ್ಲೆಕ್ಸ್ ಮಾಡಿ ಕೊಡೋಕೆ ರೆಡಿ ಆಗಿಬಿಟ್ರು. ಇವೆಲ್ಲ ದಾಖಲೆಗಳು ಅದಾವೆ, ನಾವೆಲ್ಲ ಅದು ಕೋರ್ಟಿಗೆ ಕೊಟ್ಟಿವಿ ಟ್ರಿಬ್ಯುನಲ್ಗೆ. ಅದಕ್ಕೆ ಮತ್ತು ನಾವು ಅಂಜುಮಂದ ಜಾಗ ಅದು, ಯಾರೋ ನಡುವೆ ಬಂದು ಒಂದು ಕಮಿಟಿ ಎತ್ತು ಮಾಡ್ಕೊಂಡು ಬಂದು ಅವ್ರು ಇದೆಲ್ಲ ಮಾಡ್ಲಕತ್ತಾರೆ ತಿಳ್ಕೊಂಡು ನಾವು ಟ್ರಿಬ್ಯುನಲ್ಗೆ ಹೋಗಿ ಅಲ್ಲಿ ಅಪೀಲ್ ಮಾಡ್ತೀವಿ, ಈ ಥರ ಮಾಡ್ತಾಯಿದ್ದಾರೆ, ಇದು ತಡೀರಿ ಅಂತ ಹೇಳಿ. ನಮ್ಮ ಉದ್ದೇಶ ಏನು, ಆ ಆಸ್ತಿ ಮತ್ತೊಬ್ಬರ ಹೆಸರಿಗೆ ಪರಭಾರೆ ಆಗಬಾರ್ದು, ಯಾರೂ ಎನ್ಕ್ರೋಚ್ಮೆಂಟ್ ಮಾಡಬಾರ್ದು, ಈ ಉದ್ದೇಶದಿಂದ ನಾವು ತೊಗೊಂಡು ಬಂದು ಅದು ಸ್ಟೇ ತೊಗೊಂಡು ಬಂದೀವಿ ಅಲ್ಲಿ. ಅಂದ್ರೆ Karnataka State Waqf Board Managing Committee ಖಬರಸ್ಥಾನ ಸುನ್ನಿ ಅಂತ ಏನು ಮಾಡ್ಕೊಂಡ್ರಲ್ಲ, ಅವರಿಬ್ಬರಿಗೂ ನಾವು ಪಾರ್ಟಿ ಮಾಡಿ ಈ ಥರ ಇವ್ರು ಮಾಡ್ತಾಯಿದ್ದಾರೆ, ಎನ್ಕ್ರೋಚ್ ಮಾಡ್ತಾಯಿದ್ದಾರೆ, ಶಾಪಿಂಗ್ ಕಾಂಪ್ಲೆಕ್ಸ್ ಮಾಡ್ತಿದ್ದಾರೆ, ಅನಧಿಕೃತವಾಗಿ ಮಾಡ್ತಿದ್ದಾರೆ, ಇದು ತಡೆ ಆಜ್ಞೆ ಕೊಡ್ಬೇಕಂತ ಹೇಳಿದಾಗ ಅವ್ರೇನು ಹೇಳಿದ್ರು, ಇದೆಲ್ಲ ನಾವು ಬರ್ದಿದ್ದಾರೆ, ಈ ಥರ ಇವರು ಶಾಪಿಂಗ್ ಕಾಂಪ್ಲೆಕ್ಸ್ ಮಾಡ್ತಾರೆ, ಏನೇನು ಮಾಡ್ಬಾರ್ದು ಅಂತೇಳಿ. ಅವ್ರೇನು ಆರ್ಡರ್ ಮಾಡ್ದಂದ್ರೆ, ನಾವು plaintiff accompanying IA number 1 and the document produced along with, ನಾವೊಂದು ಅರ್ಜಿ ಹಾಕಿರ್ತೀವಿ, ಅದ್ರ ಜೊತೆ ಏನೇನು ಡಾಕ್ಯುಮೆಂಟ್ ಕೊಟ್ಟಿವಿ ಅಂದ್ರೆ, with plaint reveal that the plaintiff has prima facie case, balance of the consequence lies in their. ಇಲ್ಲ ಇಲ್ಲ ಅಂತ ಆರ್ಡರ್ ಹಿಂಗೆ ಲಾಸ್ಟ್ ಪೇಜ್ನಾಗ ಅದ ನೋಡಿ. ಹಾಂ, IA number so and so filed by the plaintiff under section so and so, consequently the defendants and the persons claiming through them are hereby restrained. Respondent ಅಂದ್ರೆ Waqf board ಈ ಕಮಿಟಿ ಅಲ್ಲಿ ಕಮಿಟಿ ಯಾರು ಮಾಡ್ಯಾರಲ್ಲ, ಈ ಕಮಿಟಿಯವ್ರನ್ನೂ ಇವ್ರಿಗೂ ತಡೆ, Waqf ಬೋರ್ಡ್ದವ್ರಿಗೂ ತಡೆ, Waqf ಬೋರ್ಡ್ದವ್ರು ಅವ್ರು ಯಾರಿಗೆ ಅಲ್ಲಿ ಪರ್ಮಿಷನ್ ಅದು ಕೊಡಬಾರ್ದು ಅಂತ, ಅಲ್ಲಿ ಏನು ಮಾಡಬಾರ್ದು ಅಂತ ಯಾರೇ ಆಗಲಿ. Forming commercial layout and to change the nature of the suit property. ಅಲ್ಲಿ ಕಮರ್ಷಿಯಲ್ ಲೇಔಟ್ ಮಾಡಬಾರ್ದು, ನೇಚರ್ ಆಫ್ the property ಅಂದ್ರೆ ಅಲ್ಲಿ ಏನು ಖಬರಸ್ಥಾನ ಅಂತಿದೆ, ಖಬರಸ್ಥಾನ ಇರಬೇಕು, ಅದಕ್ಕೆ ಧಕ್ಕೆ ಆಗಬಾರ್ದು ನೇಚರ್. ಈ ನಡುವೆ ಮೊನ್ನೆ ಒಬ್ರು ಪ್ರೆಸ್ ಮೀಟ್ ಮಾಡಿ ಕಮಿಟಿ ಕಾರ್ಯದರ್ಶಿಯಾದಂಥ ಮೊಹಮ್ಮದ್ ಪಟೇಲ್ ಅನ್ನೋರು, ಅವರು ಸ್ವಯಂ ಘೋಷಿತ ಕಮಿಟಿ, ಅದು ಸ್ವಯಂ ಘೋಷಿತ ಕಾರ್ಯದರ್ಶಿಗಳವರು. ನಾವು ಅದು ಒಪ್ಕೊಂಡಿಲ್ಲ, ಅದು ಚಾಲೆಂಜ್ ಮಾಡಿವಿ ನಾವು. SM ಪಾಟೀಲ್ರಿಗೆ ಕೇಳೇ ಮಾಡೀವಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ ಅವರು. ನಾವು ವಿಡಿಯೋದಾಗ ಪೇಪರ್ದಾಗ ಬಂದಿಲ್ಲ, ವಿಡಿಯೋಗಳು ನಿಮ್ಮಂಥ ಇದ್ರೊಳಗೆ ಬಂದವು.
ನನಗೆ ಅವರು ಬಿಜಾಪುರದಾಗ ಒಂದು ದಿವ್ಸ ಸಿಕ್ಕರು, ಸುಮ್ಮನೆ ಹಿಂಗೆ ಯೂಸ್ವಲ್ ಕಾಂಗ್ರೆಸ್ ಆಫೀಸಲ್ಲಿ ಸಿಕ್ಕರು. ಏನು ಮಾಡಕತ್ತೀರಿ ಅಂತಂದ್ರೆ, ನಾವೊಂದು ಕಬ್ರಸ್ತಾನ ಕಮಿಟಿ ಮಾಡಕತ್ತೀವಿ ರೀ ಅಂತ. ಎದಕ್ಕೆ ಮಾಡ್ತಿರೋದು ಅಂತ ಹೇಳಿದೆ. ಇಲ್ಲ, ಅದು ಇದು ಮಾಡ್ತೀವಿ, ಅದ್ರದ್ದು ಎಲ್ಲ ಚಲೋ ಮಾಡ್ತೀವಿ. ನಾ ಏನು ತಿಳ್ಕೊಂಡೆ, ಅದು ಅಸ್ತವ್ಯಸ್ತ ಆಗ್ಯದ, ಅದೇನು ಅದಕ್ಕೆ ಅದಕ್ಕೆ ಅಭಿವೃದ್ಧಿ ಮಾಡ್ತೀವಿ, ಏನ್ರಿ ಮಾಡ್ತಾರೆ, ಸ್ವಚ್ಛತೆ ಮಾಡ್ತಾರೆ, ಅದು ಅನುಕೂಲ ಮಾಡ್ತಾರೆ ಜನರಿಗೆ ಅಂತ ನಾವು ತಿಳ್ಕೊಂಡ್ವಿ. ಅವ್ರು ಏನು ಮಾಡಿದ್ರು, ನಾನು ಇಷ್ಟೇ, ನನಗೇನು ಗೊತ್ತೇ ಇಲ್ಲ, ಅದು ಆಯ್ತು ಮಾಡ್ರಿ ಅಂದೆ, ನಾನು ನೆಗ್ಲೆಕ್ಟ್ ಮಾಡಿದೆ, ಅದ್ರ ಬಗ್ಗೆ ಗಮನ ಹರಿಸಲಿಲ್ಲ. ಒಂದು 3 ವರ್ಷದ ನಂತರ ಅವರು ಇಲ್ಲಿ ಬಂದು ಆ ಕಮಿಟಿಲಿ ಅವ್ರ ವೈಯಕ್ತಿಕ ಹೆಸರಲ್ಲೇ ಮುನ್ಸಿಪಾಲ್ಟಿಗೆ, ತಹಶೀಲ್ದಾರ್ಗೆ, ACಗೆ ಅರ್ಜಿ ಕೊಟ್ಟರು, ಇವು ಖಾಲಿ ಮಾಡಿರಿ ಅಂತೇಳಿ. ನಮಗೇನು ಗೊತ್ತೇ ಇಲ್ಲ. ಕೊಟ್ಟು ಒಂದು 2-3 ತಿಂಗಳು ತಡೆದು ಹೈಕೋರ್ಟ್ದಾಗ ಒಂದು ರಿಟ್ ಆಫ್ ಮಂಡಾಸ್ ಅಂತ ಹಾಕ್ತಾರೆ. ಗೊತ್ತು, ರಿಟ್ ಆಫ್ ಮಂಡಾಮಸ್ ಅಂದ್ರೆ ಇದು ಇದ್ರ ಮೇಲೆ ಚೌಕಸಿ ಮಾಡಿರಿ ಅಂತ ಅವರು ಡೈರೆಕ್ಷನ್ ಮಾಡ್ತಾರೆ ಹೈಕೋರ್ಟ್ದು. ಇವ್ರ ಅರ್ಜಿ ಮೇಲೆ ಅವ್ರೇನು ಮಾಡಿದ್ರು ಹೈಕೋರ್ಟ್ದವರು, ಇವರು ಎನ್ಕ್ರೋಚ್ಮೆಂಟ್ ಖಾಲಿ ಮಾಡಂತ ಹೇಳಿ ಅರ್ಜಿ ಕೊಟ್ಟರು ನಿಮ್ಗೆ, ನೀವು ಇಷ್ಟು ದಿವ್ಸ ನೋಡಿಲ್ಲ, ಇದು ನೋಡಿ ನಿಯಮ ಪ್ರಕಾರ ನ್ಯಾಯದ ಕಾನೂನು ಪ್ರಕಾರ ಕ್ರಮ ತಗೋರಿ ಅಂತ ಕೊಟ್ಟರು. ಕಾನೂನು ಪ್ರಕಾರ ಕ್ರಮ ತಗೋರಿ ಅಂತ ಕೊಟ್ಟ ಬಳಿಕ ಇವರು ಅದನ್ನು ಇಲ್ಲಿ ಮಿಸ್ಗೈಡ್ ಮಾಡಿ ಹೈಕೋರ್ಟ್ ಆರ್ಡರ್ ಮಾಡಿದೆ, ಹೈಕೋರ್ಟ್ ಆರ್ಡರ್ ಮಾಡಿದ ಇಲ್ಲೆಲ್ಲ ಜನರಿಗೆ ಮಿಸ್ಗೈಡ್ ಮಾಡಿ.
ಅದು ಹೈಕೋರ್ಟ್ ಆರ್ಡರ್ ಆದರೂ ಆ ಕಬ್ರಸ್ತಾನ್ ಕಮಿಟಿಯಿಂದ ಅಲ್ಲ, ಇಂಡಿವಿಜುವಲ್ ಅದು.
ಇಂಡಿವಿಜುವಲ್ ಕಮಿಟಿಯಿಂದ ಅಲ್ಲ, ಅದು ಹೇಳ್ದಲ್ಲ ವೈಯಕ್ತಿಕ ಹೆಸರಲ್ಲಿ ಹೋದರು. ಮುಂದೆ ನಮಗೆ ಗೊತ್ತಾಯ್ತಿದ್ದು, ನಮಗೆ ಗೊತ್ತಾದ ಕೂಡಲೇ ಆ ಆರ್ಡರ್ ಮೇಲೆ ನಾವು ಅಪೀಲ್ ಹೋದ್ವಿ. ಇವ್ರು ಏನೂ ಸಂಬಂಧ ಇಲ್ಲ ಇದಕ್ಕೆ, ಇವ್ರು ಯಾರೋ ಒಬ್ಬರು ಅನ್ನೋನ್ ಪರ್ಸನ್ನ, ಇವರು ಬಂದು ಇಲ್ಲಿ ನಿಮ್ಮ ಹತ್ರ ಬಂದು ಅಪೀಲ್ ಇದು ನಮ್ಗೆ ಅಪ್ಲಿಕೇಶನ್ ಕೊಟ್ಟು ಆರ್ಡರ್ ಮಾಡ್ಯಾರ. ಏನಾದರೂ ಈ ಆದೇಶ ಇಂಪ್ಲಿಮೆಂಟ್ ಆಗ್ಬೇಕಾದ್ರೆ ಇದ್ರ ಬಗ್ಗೆ ಏನಾರು ಚಟುವಟಿಕೆ ಆಗ್ಬೇಕಾದ್ರೆ ನಾವು ಇದ್ರೊಳಗೆ ಸಂಬಂಧ ಇದ್ದೀವಿ, ನಮಗೆ ಇದು ಕನ್ಸಿಡರ್ ಮಾಡ್ಬೇಕಂತ ಕೊಟ್ಟಿವಿ. ಅವರು ನಮಗೆ ಅಪೀಲ್ ಹೋದಾಗ ಆರ್ಡರ್ ಕೊಟ್ಟರು, ಅಂಜುಮನ್ ಇಸ್ಲಾಂ ಇವರಿಗೆ ಕನ್ಸಿಡರ್ ಮಾಡೇ ಮಾಡ್ಬೇಕಂತ DCಗೆ ACಗೆ ಎಲ್ಲರಿಗೂ ಆರ್ಡರ್ ಕೊಟ್ಟರು. ಇದು ಅಂಜುಮನ್ ಇಸ್ಲಾಂ ಸಂಸ್ಥೆ ರಿಜಿಸ್ಟ್ರೇಷನ್ ಆಯ್ತು. ಇವರಿಬ್ಬರಿಗೆ ಗೊತ್ತಿದೆ, ನಿಮಗೆ ಬಹುತೇಕ 4 ಮಂದಿ ಗುರುತಿಲ್ಲ, ಕೆಂಪೂರವ್ರಿಗೂ ಗೊತ್ತಿದೆ ಸತಿ. ಇದು ರಿಜಿಸ್ಟ್ರೇಷನ್ ಆಯಿತು. ಎಷ್ಟನೇ ಇಸ್ವಿ ಅಂದ್ರೆ 1937-38 ರಿಜಿಸ್ಟ್ರೇಷನ್ ಆಯ್ತು ಅಂಜುಮನ್ ಇಸ್ಲಾಂ ಸಿಂದಗಿ. Waqf board ಯಾವಾಗ ಬಂತು? 64ರಾಗ ಬಂತು. ಗೆಜೆಟ್ ಯಾವಾಗ ಆಯ್ತಿದು? ಆಗಲೇ ನಿಮ್ಗೆ ತೋರಿಸಿದ್ನಲ್ಲ ನಾ ಗೆಜೆಟ್, 74ರ ಗೆಜೆಟ್ ಆಯ್ತು. 74ರ ಗೆಜೆಟಕ್ಕೆ ಏನು ಹೇಳಿದ್ರು ಅವರು? ಈ ಥರ ಅಂಜುಮನ್ದವ್ರ ಆಸ್ತಿ ಅದ, ಇವರು ನೋಡ್ಕೊಂಡು ಹೋಗ್ತಾರೆ ಅಂತ ಹೇಳಿ ಮ್ಯಾನೇಜರ್ ಮುತುವಲ್ಲಿ ಅಂತ ಮಾಡಿದ್ರು ಸಂಸ್ಥೆ. ಆದಮೇಲೆ ಅವ್ರು ಏನು ಹೇಳ್ತಾರೆ, ಅಂಜುಮನೆ ವಕಬ್ದು, ವಕಬ್ಗಿಂತಲೂ ಮೊದಲು ಅಂಜುಮನ್ 37, 38ರ ಬಂದದ. Waqf board ಯಾವಾಗ ಫಾರ್ಮೇಷನ್ ಆಗ್ಯದ?
64.
64ರಾಗ ಆಗ್ಯದ. ಮಗ ಏನು ಹೇಳಕತ್ತಾನ ತಂದೆಗೆ, ನಿನ್ಕಿಂತ ನಾ ಮೊದಲು ಹುಟ್ಟಿನಿ ಅಂತ ಹೇಳಕತ್ತಾನ. ಇಲ್ಲಿ ವಾದ ಏನು ನಡೆದಂದ್ರೆ ನಿನ್ಕಿಂತ ನಾ ಮೊದಲು ಹುಟ್ಟಿನಿ ಅಂತ ಹೇಳ್ತಾನ ಮಗ. ಹಂಗೆ ನಡೆದ ಅಂಜುಮನ್ Waqf board ಏ ಮೊದಲು ಹುಟ್ಟಿಲ್ಲ, ಅಂಜುಮನೆ ಮೊದಲು ಹುಟ್ಟ್ಯದ. Waqf board ದವ್ರು ಏನು ಹೇಳ್ತಾರೆ, ನಾವು ಹುಟ್ಟಿಸೀವಿ ನಿಮಗೆ ಅಂತ ಹೇಳ್ತಾರೆ. ಇದು ಗ್ರಾಮೀಣ ಭಾಷೆದಾಗ ನಿಮಗೆ ಹೇಳೋದು ಅಂದ್ರೆ. ಮತ್ತು ವಕ್ಫ್ಗೆ ಅಂದ್ರೆ ಏನು, ಆಸ್ತಿಗಳು ವಸ್ತುಗಳು ವಕ್ಫ್ ಆಗ್ತಾವೆ, ಸಂಸ್ಥೆಗಳು ಸಂಘಗಳು ವಕ್ಫ್ ಆಗೋದಿಲ್ಲ ಯಾವಾಗಲೂ. ಇದು ಮಿಸ್ಗೈಡ್ ಮಾಡಿ ಇಲ್ಲಿಯವರು ಕೆಲವರು ಕುಮ್ಮಕ್ಕಿನಿಂದ ಅವರು ಅದಕ್ಕೆ ಸಪೋರ್ಟ್ ತೊಗೊಂಡು ಇಲ್ಲಿ ಬರೀ ಜಗಳ ಹಚ್ಚೋ ಕೆಲಸ Waqf board ದವ್ರು ಮಾಡ್ತಾ ಇದ್ದಾರೆ. ವಕ್ಫ್ ಚೆನ್ನಾಗಿದೆ, ವಕ್ಫ್ ಆ್ಯಕ್ಟ್ ಭಾಳ ಚೆನ್ನಾಗಿದೆ, ಭಾಳ ಕರೆಕ್ಟ್ ಪರ್ಫೆಕ್ಟ್ ಇದೆ. ಆದರೆ Waqf board ಏನು ನಡೆಸೋರು ಇದಾರಲ್ಲ ಅಲ್ಲಿ ಅಧಿಕಾರಿಗಳು, ಇವರು ತಪ್ಪು ಮಾಡೋದ್ರಿಂದ ಇಲ್ಲಿ ಪ್ರತಿ ಊರುಗಳಲ್ಲಿ, ಪ್ರತಿ ನಗರಗಳಲ್ಲಿ, ಗಲ್ಲಿಗಳಲ್ಲಿ ಮುಸ್ಲಿಂ ಮುಸ್ಲಿಂ ಜಗಳಾಡುವಂಥ ಪರಿಸ್ಥಿತಿ ವಕ್ಫ್ ಬೋರ್ಡ್ದವ್ರು ಮಾಡ್ತಾಯಿದ್ದಾರೆ. Waqf board ದವ್ರ ಕೆಲಸನೇ ಅದೇ. ಅವರು ಒಂದು ದಿವಸನೂ ವಕ್ಫ್ ಆಸ್ತಿಗಳು ಎಲ್ಲಿದಾವ, ಏನಾಗ್ಯಾವ, ಪರಭಾರ ಆಗ್ಯಾವ, ಏನೂ ನೋಡೋಕೆ ಹೋಗಿಲ್ಲ. ಈ ಒಂದು 6 ತಿಂಗಳಿಂದ ಗಲಾಟೆ ನಡೀತಲ್ಲ ವಕ್ಫ್ ಆ್ಯಕ್ಟ್. ಹಿಂದಿನ ನಮ್ಮ ದಿವಂಗತ ಅಂಗಡಿ ವಕೀಲರು ಚೇರ್ಮನ್ ಇದ್ದಾಗ ಹಾಕೊಳ್ಳೋಕೆ ಪರ್ಮಿಷನ್ ಕೊಟ್ಟಿದ್ರು ಅವರು. ಉಳಿದವರೆಲ್ಲ ಕಂಟಿನ್ಯೂ ಮಾಡ್ಕೊತ ಬಂದ್ರೆ ಹಂಗೆ ಅನಧಿಕೃತವಾಗಿ ಪೂರಾ ಏರಿಯಾನು ಫುಲ್ ಆಗಿಬಿಡ್ತದೆ. ನನಗೆ ಕೆಲವರು ಹಿರಿಯರು ಹೇಳಿದ್ರು, ಅಲ್ರಿ ಇದೆಲ್ಲ ಎನ್ಕ್ರೋಚ್ಮೆಂಟ್ ಆಗ್ತಾಯಿದೆ ಮತ್ತು ನೀವು ಯಾಕೆ ಸುಮ್ಮ ಕೂತೀರಿ, ಅದು ಖಾಲಿ ಮಾಡಿಸ್ರಿ, ಏನಾರು ಮಾಡಿರಿ, ಅದು ಹಿಂಗೆ ಆದ್ರೆ ಹೆಂಗೆ ಮಾಡೋದು ಅಂತ ಹೇಳಿದ್ರು. ಅವಾಗ ನಾನು ವಕ್ಫ್ ಟ್ರಿಬ್ಯುನಲ್ಗೆ ಹೋದೆ. ವಕ್ಫ್ ಬೋರ್ಡ್ದಾಗ ಒಂದು ಕೋರ್ಟ್ ಇದೆ, PPP ಅಂತ, public property protection act, PPP ಆ್ಯಕ್ಟ್ದೊಳಗೆ ನಾನು ಅಲ್ಲಿ ಹೋದೆ. ಸುಮಾರು 135 ಜನರ ಮೇಲೆ ನಾ ಕೇಸ್ ಹಾಕಿದೆ. ಅದರೊಳಗೆ 77 ಆರ್ಡರ್ಗಳಾದವು ಎನ್ಕ್ರೋಚ್ ಖಾಲಿ ಮಾಡ್ಬೇಕಂತ ಹೇಳಿ. ಇನ್ನೂ ಆರ್ಡ್ರ್ ಆಗು ಇದ್ದು ಆಗು ಇನ್ನು 77 ಆಗ್ಯಾವ,
ಎಷ್ಟು 77?
ಟೋಟಲ್ ಎಷ್ಟು ಮಂದಿ ಮೇಲೆ ಮಾಡಿದ್ರಿ?
135 ಮಂದಿ ಮೇಲೆ. ಇವೆಲ್ಲ ದಾಖಲೆ ಅದಾವ. ಅಲ್ಲಿ ನಡೀತು 7-8 10 ವರ್ಷಗಟ್ಟಲೆ ನಡೀತು. ಈ ನಡುವೆ ಕೆಲವರು ಕನ್ಫ್ಯೂಸ್ ಮಾಡಿಕೊಂಡು ಅಂಜುಮನ ಆಡಳಿತ ನಾವು ತಗೋಬೇಕು, ಅದು ಮಾಡ್ಬೇಕಂತ ಹೇಳಿ ಕನ್ಫ್ಯೂಸ್ ಮಾಡಿ ಗೊಂದಲ ಮಾಡಿದ ಬಳಿಕ ಮತ್ತಿಷ್ಟು ಇದು ಎನ್ಕ್ರೋಚ್ ಆಗೋಯ್ತು. Waqf board ದವ್ರು ನಮಗೆ ಡಿಸ್ಟರ್ಬ್ ಮಾಡಿದ್ರು. ಡಿಸ್ಟರ್ಬ್ ಮಾಡಿದಾಗ ಅದು ಯಾರು ನೋಡ್ಲಾರ್ದಂಗೆ ಆಯ್ತು. ಅವಾಗ ಅದು ಮತ್ತಿಷ್ಟು ಡಿಸ್ಟರ್ಬ್ ಆಗಿ ಎನ್ಕ್ರೋಚ್ ಹೆಚ್ಚಿಗೆ ಆಗ್ಬಿಡ್ತು ಇದ್ದಿದ್ದೆಲ್ಲ. ಆಮೇಲೆ ನಾವೆಲ್ಲ ಕೇಸ್ ಹಾಕಿ ಆರ್ಡರ್ಗಳು ಮಾಡಿದ್ವಿ. ಕೆಲವರು ಇಂಥ ಹಿರಿಯರು ಏನು ಹೇಳಿದ್ರು, ಇಲ್ಲ ಸ್ವಲ್ಪ ದಿವಸ ಟೈಮ್ ಕೊಡ್ರಿ, ಒಮ್ಮೆ ನೀವು ಎನ್ಕ್ರೋಚ್ ಮಾಡಿ ಖಾಲಿ ಮಾಡಿಸೋರು ಹೆಂಗೆ ಅಂತ. DC ಆಫೀಸಿಗೆ ನಾವು ಒಂದು ಅರ್ಜಿ ಕೊಟ್ಟಿವಿ. ಟಾಸ್ಕ್ ಫೋರ್ಸ್ ಕಮಿಟಿ ಅಂತ ಇರ್ತದೆ DC ನೇತೃತ್ವದಾಗ. ಅವ್ರಿಗೊಂದು ಅರ್ಜಿ ಕೊಟ್ಟಾಗ ಅವರು 19ನೇ ಇಸ್ವಿ ಒಳಗೆ ಒಂದು ಆರ್ಡರ್ ಮಾಡಿದ್ರು. 5/2/2019ರಾಗ ಒಂದು ಆರ್ಡರ್ ಮಾಡಿದ್ರು DC ಅವರು. ಇವೆಲ್ಲ ಎನ್ಕ್ರೋಚ್ಮೆಂಟ್ಗಳು ಖಾಲಿ ಮಾಡಿರಿ, 1027ರಲ್ಲಿ ಇದ್ದಿದ್ದು, 834ರಲ್ಲಿ ಇದ್ದಿದ್ದು, 1024ರಲ್ಲಿ ಇದ್ದಿದ್ದು ಎಲ್ಲ ಖಾಲಿ ಮಾಡಿರಿ ಅಂತ ಹೇಳಿದ್ರು. ಆದೇಶನ ಮಾಡಿಬಿಟ್ರು. ಆ ಆದೇಶನೂ ನಾವು ಇಂಪ್ಲಿಮೆಂಟ್ ಮಾಡಲಿಲ್ಲ. ಇಲ್ಲಿ ಎಲ್ಲರದು ರಿಕ್ವೆಸ್ಟ್ದಿಂದ ನಾವು ಮಾಡಲಿ. ಈ ನಡುವೆ ಏನಾಯಿತು, Waqf board ದವರು ಇಲ್ಲಿ ಒಂದು ಕೆಲವು ಜನರಿಗೆ ತೊಗೊಂಡು ಕೆಲವು ಜನರಲ್ಲಿ Waqf board ಹೋಗಿ ಒಂದು ಖಬರಸ್ತಾನ್ ಕಮಿಟಿ ಮಾಡ್ಕೊಂಡು ಬಂದರು. ಈ ಆಸ್ತಿಗೆ ನಾವು ಮಾಲೀಕರಿದ್ದು ಮುತುವಲ್ಲಿ ಇದ್ದಾಗ ಇನ್ನೊಂದು ಖಬರಸ್ತಾನ್ ಕಮಿಟಿ ಮಾಡೋಕ್ಕೆ ಬರೋದಿಲ್ಲ. ಇದು ವಕ್ಫ್ ಬೋರ್ಡ್ದವ್ರದ್ದು ತಪ್ಪು. ಇವ್ರು ಕೆಲವರು ದುರುದ್ದೇಶದಿಂದ ಹೋಗಿ ಅಲ್ಲಿ ಕಮಿಟಿ ಮಾಡಿಕೊಂಡ್ರು. ಕಮಿಟಿ ಮಾಡಿಕೊಂಡು ಮಾಡ್ತೀನಿ ನಿಮಗೆ. ವಕ್ಫ್ ಆಸ್ತಿ ಅಂದ್ರೆ ವಕ್ಫ್ ಆ್ಯಕ್ಟ್ ಏನು ಹೇಳ್ತದೆ ಅಂತ ಕೇಳಿದ್ರೆ, ವಕ್ಫ್ ಅಂದ್ರೆ ಏನು? Section 6(3) Waqf Act, Waqf Act section 6(3) ಅಂದ್ರೆ ಯಾರು ತಮ್ಮ ಆಸ್ತಿಗಳನ್ನು ತಮ್ಮ ವಸ್ತುಗಳನ್ನು ಅಲ್ಲಾನ ಹೆಸರ ಮೇಲೆ ಸಾರ್ವಜನಿಕವಾಗಿ ಬಿಡ್ತಾರೆ ಅವು ವಕ್ಫ್ ಆಗ್ತವೆ. ಈ ಆಸ್ತಿಗಳನ್ನು ನೋಡ್ಕೊಳಕ್ಕೆ ಒಂದು waqf board ಆಯ್ತು. ಆಸ್ತಿ ಯಾರು ಬಿಡುವಾಗ ಅವಕ್ಕೊಂದು ಇದು ಮಾಡಿರ್ತಾರೆ ನಿಯಮ. ಏನಿರ್ತಂದ್ರೆ ಇಂಥವು ಇದಕ್ಕೆ ಮುತುವಲ್ಲಿ ಆಗ್ಬೇಕು, ಇಂಥವು ಇದಕ್ಕೆ ಖಿದ್ಮತ್ಗಾರ ಆಗ್ಬೇಕು, ಇಂಥವ್ರು ಇದಕ್ಕೆ ಮುಜಾವರ್ ಆಗ್ಬೇಕು, ಇಂಥವ್ರು ಆಡಳಿತ ಮಂಡಳಿ ಇರ್ಬೇಕಂತೇಳಿ. ಇದು ನಮ್ಮದು ಇಲ್ಲಿ ಆಸ್ತಿಗಳು ವಕ್ಫ್ ಮಾಡುವಾಗ ಅಂಜುಮನ್ ಇಸ್ಲಾಂ ಸಿಂದಗಿ ಏನಿದೆಯಲ್ಲ ಇದರ ಮಾಲೀಕರಿದ್ದಾರೆ, ಇವರೇ ಇದನ್ನು ನೋಡ್ಕೊಂಡು ಹೋಗ್ಬೇಕು, ಇವರೇ ಇದರ ಮುತುವಲ್ಲಿ ಅಂತ ಡಿಕ್ಲೇರ್ ಮಾಡೋದು. ಇಲ್ಲಿ ಡಿಕ್ಲೇರ್ ಮಾಡಿದ್ರ ಬಗ್ಗೆ ನಾನು ನಿಮ್ಗೆ ಗೆಜೆಟ್ ನೋಟಿಫಿಕೇಶನ್ ತೋರಿಸ್ತೀನಿ ನಿಮ್ಗೆಲ್ಲರಿಗೆ. ಗೆಜೆಟ್ ನೋಟಿಫಿಕೇಶನ್ದೊಳಗೆ 3ನೇ ನಂಬರ್ದಲ್ಲಿ ಏನಿದೆ, 1029 ಇದೆ ಆಸ್ತಿ ನಂಬರ್. ಅದ್ರ ಜೊತೆ ಏನೇನು ಕೊಟ್ಟಿದ್ರು ಅವಾಗಂದ್ರೆ ಗ್ರಾಸ್ ಪಾಟ್ಸ್ ಗಡಿಗೆ ಇರ್ತಾವೆ ಇದ್ರು ಹಿತ್ತಾಳೆ, ಆಮೇಲೆ ಕಾಪರ್ ಪ್ಲೇಟ್ಸ್ 20, ಕಾಪರ್ ಚಮಚ, ಐರನ್ ಕಪ್ಪುಗೆ, ಕಾಪರ್ ಪ್ಲೇಟ್ಸ್, ಇವೆಲ್ಲ ಆಸ್ತಿ ಜೊತೆ ಅವು ಬಿಟ್ಟರು. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಅದಾವೆಲ್ಲ. ಈಗಾಗಲೇ ಭಾಳ ಸಲ ಕೊಟ್ಟೀನಿ, ಇವತ್ತು ಹೇಳ್ತೀನಿ ನಿಮ್ಗೆ. ಇವು ಆಸ್ತಿ ಅಂಥೇಳಿ ವಕಫ್ ಅಂತ ಮಾಡಿದ್ರು ಇವಕ್ಕೆ ಪ್ಲೇಟ್ ಭಗೋಣಿ ಎಲ್ಲ ಇವೆಲ್ಲ. ಮುಂದೆ ಏನು ಮಾಡಿದ್ರು, name and address of the mutawalli. Name and address of the mutawalli ಅಂದ್ರೆ ಇಲ್ಲಿ ಅವತ್ತು ಯಾರಿದ್ರಂದ್ರೆ ನಬಿ ಸಾಬ್ ಹಸನ್ ಸಾಬ್ ಅಂಡೇವಾಲೆ ಚೇರ್ಮನ್ ಇದ್ರು.